ಪ್ರಸಿದ್ಧ ಆಟೋಮೊಬೈಲ್ ಕಂಪನಿಯಾದ ಫೋರ್ಡ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಇಸ್ರೇಲ್ ವಿರುದ್ಧ ಪೋಸ್ಟ್ಗಳು ಕಾಣಿಸಿಕೊಂಡಿವೆ. ಇಸ್ರೇಲ್ ಅನ್ನು ಖಂಡಿಸಿ ಮತ್ತು ಫೆಲೆಸ್ತೀನ್ ಅನ್ನ ಬೆಂಬಲಿಸುವ ಹಲವು ಪೋಸ್ಟ್ಗಳು ಈ ಖಾತೆಯಲ್ಲಿ ಪ್ರಕಟವಾಗಿವೆ. ಇಸ್ರೇಲ್ ಭಯೋತ್ಪಾದಕ ರಾಷ್ಟ್ರವಾಗಿದ್ದು ಅವರ ಕೈಯಿಂದ ಫೆಲೆಸ್ತೀನ್ ಅನ್ನ ವಿಮೋಚಿಸಬೇಕಾಗಿದೆ ಎಂದು ಕರೆ ಕೊಡಲಾಗಿದೆ. ಈ ಕುರಿತಂತೆ ಸಾಕಷ್ಟು ಚರ್ಚೆಗಳಾದ ಬೆನ್ನಿಗೆ ಎಕ್ಸ್ ಖಾತೆಯಿಂದ ಈ ಪೋಸ್ಟ್ಗಳನ್ನು ಡಿಲೀಟ್ ಮಾಡಲಾಗಿದೆ ಮತ್ತು ತಮ್ಮ ಖಾತೆಯನ್ನು ಹ್ಯಾಕ್ ಮಾಡಲಾಗಿದೆ ಎಂದು ಫೋರ್ಡ್ ಕಂಪನಿ ಸ್ಪಷ್ಟೀಕರಣ ನೀಡಿದೆ. ಈ ಮೊದಲು ಫೋರ್ಡ್ ಕಂಪನಿಯ ಸ್ಥಾಪಕರಾದ ಹೆನ್ರಿ ಫೋರ್ಡ್ ಅವರು ಯಹೂದಿಯರನ್ನ ವಿಮರ್ಶಿಸಿದ್ದರು ಮತ್ತು ಆ ಕಾರಣಕ್ಕಾಗಿ ಅವರು ಯಹೂದಿ ವಿರೋಧಿ ಎಂಬ ಪ್ರಚಾರವೂ ನಡೆದಿತ್ತು. ಎಲ್ಲಾ ಕೆಡುಕುಗಳಿಗೂ ಯಹೂದಿಗಳು ಮತ್ತು ಯಹೂದಿ ಮಾಲಕರು ಕಾರಣ ಎಂದು ಅವರು ಈ ಮೊದಲು ಹೇಳಿದ್ದರು. ಯುದ್ಧಗಳನ್ನು ಸೃಷ್ಟಿಸಿದ್ದು ಅವರೇ, ಅಮೆರಿಕದ ಲೂಟಿಯ ಹಿಂದೆ ಇರುವುದು ಅವರೇ ಎಂದವರು ಹೇಳಿದ್ದರು. ಇದೇ ವೇಳೆ ಇಸ್ರೇಲ್ ಸೇನೆಗೆ ಫೋರ್ಡ್ ತನ್ನ ವಾಹನಗಳನ್ನು ಮಾರುತ್ತಿರುವುದು ನಡೆಯುತ್ತಿದೆ. 2001ರಲ್ಲಿ ಇಸ್ರೇಲ್ ಜೊತೆಗೆ ಈ ಕಂಪನಿ ಮೊಟ್ಟಮೊದಲ ಬಾರಿಗೆ ಒಪ್ಪಂದಕ್ಕೆ ಸಹಿ ಹಾಕಿತು. $40 ಮಿಲಿಯನ್ 1000 F-350 pickup ಟ್ರಕ್ಗಳನ್ನು ಅದು ಮೊದಲ ಹಂತವಾಗಿ ಇಸ್ರೇಲ್ಗೆ ರವಾನಿಸಿತು. ಗಾಜಾದ ಮೇಲಿನ ದಾಳಿಗೆ ಫೋರ್ಡ್ ಕಂಪನಿಯ ವಾಹನಗಳನ್ನು ಬಳಸಲಾಗುತ್ತಿದೆ ಎಂಬ ಅಭಿಪ್ರಾಯವೂ ಇದೆ. ಒಂದೇ ಸಮಯದಲ್ಲಿ ಇಸ್ರೇಲ್ ಸೇನೆಗೆ ನೆರವಾಗುವುದು ಮತ್ತು ಗಾಜಾದಲ್ಲಿ ಸಂತ್ರಸ್ತರಾದ ಜನರಿಗೂ ನೆರವಾಗುವುದನ್ನು ಫೋರ್ಡ್ ಕಂಪನಿ ಮಾಡುತ್ತಿದೆ ಎಂದು ವರದಿ ಇದೆ. 2023 ಸೆಪ್ಟೆಂಬರ್ 7ರಂದು ಇಸ್ರೇಲ್ ಮೇಲೆ ಹಮಾಸ್ ನಡೆಸಿದ ದಾಳಿಗೆ ಫೋರ್ಡ್ ಉದ್ಯೋಗಿಗಳ ಸಂಘಟನೆಯಾದ ಫೋರ್ಡ್ ಫೌಂಡೇಶನ್ ತೀವ್ರ ವಿರೋಧ ವ್ಯಕ್ತಪಡಿಸಿತ್ತು. ಅದೇ ವೇಳೆ ಗಾಜಾದಲ್ಲಿ ಜನರು ಪಡುತ್ತಿರುವ ಪಾಡನ್ನು ನೋಡಲು ಸಾಧ್ಯವಾಗುತ್ತಿಲ್ಲ ಮತ್ತು ಅವರಿಗೆ ಸಹಾಯ ಮಾಡಬೇಕು ಎಂದು ಇದೇ ಉದ್ಯೋಗಿಗಳ ಸಂಘಟನೆ ಫೋರ್ಡ್ ಕಂಪನಿಯ ಅಧ್ಯಕ್ಷ ಬ್ಯಾರನ್ ವಾಕರ್ಗೆ ಮನವಿ ಮಾಡಿತ್ತು.